ಚಾಮರಾಜನಗರದ ಈದ್ಗಾ ಮೈದಾನದಲ್ಲಿ ರಂಜಾನ್ ಹಬ್ಬದ ಹಿನ್ನೆಲೆ ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿದ ಮುಸ್ಲಿಂ ಬಾಂಧವರು ಒಂದು ತಿಂಗಳ ಸತತ ಉಪವಾಸಗಳನ್ನು ಮಾಡಿ ಇಂದು ರಂಜಾನ್ ಹಬ್ಬ ಆಚರಿಸುವ ಮೂಲಕ ಉಪವಾಸಗಳಿಗೆ ತೆರೆ ಹಾಕುವ ಸಂಭ್ರಮದಿಂದ ಹಬ್ಬ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗುರುಗಳು ಉಪವಾಸ ತಿಂಗಳ ಮಹತ್ವ ತಿಳಿಸುತ್ತಾ, ಉಪವಾಸ ಆಚರಿಸುವ ಮುಖ್ಯ ಉದ್ದೇಶ ನಮ್ಮ ಮನಸ್ಥಿತಿ ಬದಲಾವಣೆ ಮಾಡುವುದು ಮತ್ತು ನಮ್ಮಲ್ಲಿ ಪರಿವರ್ತನೆ ತರುವುದು. ನಮ್ಮ ನಡೆಯನ್ನು ಉತ್ತಮ ಮಟ್ಟದಲ್ಲಿ ಉನ್ನತೀಕರಿಸಿ ಎಲ್ಲರೊಂದಿಗೆ ಸಹನತೆ, ಪ್ರೀತಿ, ವಿಶ್ವಾಸದಿಂದ ಜೀವನ ಸಾಗಿಸುವ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶ ತಲುಪಿಸುವ ಕೆಲಸ ಮಾಡಬೇಕು. ಮುಸ್ಲಿಂ ಬಾಂಧವರು ಪರಸ್ಪರವಾಗಿ ಪ್ರೀತಿ ವಿಶ್ವಾಸಕ್ಕೆ ಆದ್ಯತೆ ನೀಡುವುದರ ಮೂಲಕ ಇತರರಿಗೆ ಮಾದರಿಯಾಗಬೇಕು ಎಂದು ಉಪದೇಶ ನೀಡಿದರು. ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸುವ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಸಿ ಪುಟ್ಟರಂಗ ಶೆಟ್ಟಿ ಅವರು ಆಗಮಿಸಿ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಶಾಸಕರನ್ನು ಈದ್ಗಾ ನಿರ್ವಹಣಾ ಸಮಿತಿಯ ವತಿಯಿಂದ ಗೌರವಿಸಲಾಯಿತು ಮತ್ತು ಈದ್ಗಾ ಅಭಿವೃದ್ಧಿ ಸಮಿತಿ ಇವರು ಹೆಚ್ಚಿನ ಅನುದಾನ ಮಂಜೂರು ಮಾಡಿಕೊಡಲು ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇನ್ನೂ ಹೆಚ್ಚಿನ ಅನುದಾನ ಮಂಜೂರು ಮಾಡಿಕೊಡಲು ಶಾಸಕರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷ ಅಕ್ರಂ ಪಾಷಾ, ಕಾರ್ಯದರ್ಶಿ ಆಸಿಫುಲ್ಲಾ, ನಯಾಜ್ ಅಹ್ಮದ್, ಮಹಮ್ಮದ್ ಜಾವೀದ್ ಸೇರಿದಂತೆ ಸದಸ್ಯರುಗಳು ಭಾಗಿಯಾಗಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
الله أكبر. الله أكبر. الله أكبر. الله أكبر.
ತಾವೆಲ್ಲ ನಿರಂತರವಾಗಿ ಉಪವಾಸವನ್ನು ಕೈಗೊಳ್ಳುವ ಮುಖಾಂತರ ಆ ಭಗವಂತನನ್ನ ಅಲ್ಲನನ್ನು ಪ್ರಾರ್ಥನೆ ಮಾಡುವ ಮುಖಾಂತರ ದೇಶದಲ್ಲಿ ಸುಖ ಶಾಂತಿ ನೆಲೆಸಲಿ, ಸಮೃದ್ಧಿ ಆಗಲಿ ಅಂತ ತಾವು ಪ್ರಾರ್ಥನೆ ಮಾಡ್ತಾ ಇದ್ದೀರಿ. ಬಹುಶಃ ಇವತ್ತು ಒಂದು ಕೈ ಘಟನೆ ಇಲ್ಲಿ ನೋಡ್ತಾ ಇದ್ದೀನಿ. ತಾವೆಲ್ಲ ಕೇಂದ್ರ ಸರ್ಕಾರ ವಿರುದ್ಧ ಏನು ಕೋರ್ಡು ಹೊಸದಾಗಿ ಕಾಯ್ದೆಯನ್ನು ಮಂಡನೆ ಮಾಡ್ತಾರೆ, ಅದು ಮುಸಲ್ಮಾನ್ ಸಮಾಜದ ಅಲ್ಪಸಂಖ್ಯಾತ ಸಮಾಜಕ್ಕೆ ಮಾರಕವಾಗಿರ್ತಕ್ಕಂಥ ಒಂದು ಕಾಯ್ದೆ ಆಗಿರೋದ್ರಿಂದ ಅದನ್ನು ಧಿಕ್ಕರಿಸ್ತಾ ಇರೋದು ನಾನು ಸಹ ಬೆಂಬಲವನ್ನು ಸೂಚಿಸ್ತೀನಿ. ಯಾಕಂದರೆ ನಿರಂತರವಾಗಿ RSS BJP ಸರ್ಕಾರ ಬಂದ ಮೇಲೆ ಈ ಸಮಾಜವನ್ನು ಶೋಷಣೆ ಮಾಡ್ತಾ ಇರೋದು ಖಂಡನೀಯವಾಗಿದೆ. ಅದಕ್ಕೆ ಬಹುಶಃ ನಮ್ಮ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಅದನ್ನು ಖಂಡಿಸ್ತಾ, ನಾವು ಆ ಕಾಯ್ದೆಗೆ ಬೆಂಬಲವನ್ನು ಸೂಚಿಸಲ್ಲ, ಅವರು ಖಂಡಿಸ್ತೀನಿ, ಆ ಸಮಾಜದ ಆಸ್ತಿಯ ಬಗ್ಗೆ ಅವರು ಅದನ್ನು ಕಾಯ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅದ್ರ ಮೇಲೆ ಯಾವುದೇ ರೀತಿಯ ಒಂದು ಕಾಯ್ದೆಯನ್ನು ತಂದು ಅದರಿಂದ ಅದನ್ನು ಭಗ್ನಗೊಳಿಸ್ತಕ್ಕಂಥ ಸರಿಯಲ್ಲ ಅನ್ನೋ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ನಾವು ಬಹುಶಃ ನಮ್ಮ ಕರ್ನಾಟಕದಲ್ಲಿ ಸಾಮೂಹಿಕ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಖಂಡಿತ. ಅದೇ ರೀತಿ ನಮ್ಮ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿರವರು, ಸೋನಿಯಾ ಗಾಂಧಿರವರು, ಇನ್ನು ಅನೇಕ ನಮ್ಮ ಕಾಂಗ್ರೆಸ್ನ MPಗಳು ಅದನ್ನು ವಿರೋಧಿಸ್ತಾ ಇರೋದು ತಾವೆಲ್ಲ ನೋಡಿದ್ದೇವೆ. ಹಾಗಾಗಿ ನಾನು ಸಹ ಅತ್ಯಂತ ಅದನ್ನು ಖಂಡಿಸ್ತಾ ಈ ಮೈದಾನಕ್ಕೆ ನಾನು ಈಗಾಗಲೇ ಮತ್ತೆ 10 ಲಕ್ಷವನ್ನು ಈಗಾಗಲೇ ಪೂರ್ಣ ಆಗಬೇಕಾಗಿತ್ತು. ನನ್ನ ಅನುದಾನ ಲೇಟಾಗಿ ಬಿಡುಗಡೆಯಾಗಿತ್ತು. ಆ 10 ಲಕ್ಷದಲ್ಲಿ 20 ಲಕ್ಷವನ್ನು ಸಹ ನಾನು ವಿಶೇಷ ಕೊಟ್ಟಿದ್ದೀನಿ, ಪೂರ್ಣ ಮಾಡ್ತೀನಿ ನನ್ನ ಮಾತನ್ನು ಹೇಳ್ತಾ ಮತ್ತೊಮ್ಮೆ ತಾವೆಲ್ಲ ಇವತ್ತು ಹೆಚ್ಚು ಸಂಖ್ಯೆಯಲ್ಲಿ ಕೊನೆಯ ದಿನ ಈ ವರ್ಷದ ರಂಜಾನ್ ಹಬ್ಬದ ಪ್ರಯುಕ್ತ ಒಂದು ತಿಂಗಳ ಉಪವಾಸವನ್ನು ಕೈಗೊಳ್ಳುವ ಮುಖಾಂತರ ಇವತ್ತು ಅಂತಿಮವಾಗಿ ಭಗವಂತನ ಪ್ರಾರ್ಥನೆ ಮಾಡ್ತಿದ್ದಾರೆ. ಈ ಒಂದು ಪ್ರಾರ್ಥನೆಯ ಫಲವಾಗಿ ಸುಖ ಶಾಂತಿ ನನ್ನ ಕ್ಷೇತ್ರದಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ನಾನು ತಮ್ಮ ನಾನು ಪ್ರಾರ್ಥನೆ ಮಾಡ್ಕೊಂಡು ನನಗೆ ಇಲ್ಲಿ ಅವಕಾಶ ಕೊಟ್ಟದಕ್ಕಾಗಿ ಇಲ್ಲಿನ ಗುರು ಹಿರಿಯರಲ್ಲಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.